ಇವತ್ತು ಏನು ನಾವು ಮಾದಿಗ ಸಮಾಜ ಒಳ ಮೀಸಲಾತಿಯನ್ನು ಹುಟ್ಟುಹಾಕಿ ಸತತವಾಗಿ ಮೂವತ್ತೈದು ವರ್ಷಗಳ ಒಂದು ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ಆ ಹೋರಾಟಕ್ಕೆ ನಿನ್ನೆ ಒಂದು ತಾರ್ಕಿಕ ಅಂತ್ಯವನ್ನು ಈ ಸರ್ಕಾರ ನೀಡಿದೆ. ಅದಕ್ಕಾಗಿ ನಾವು ಅಭಿನಂದಿಸುವಂಥ ಪ್ರಶ್ನೆ ಏನಿಲ್ಲ, ಒಂದು ಸಮಾಧಾನವನ್ನು ಪಟ್ಕೊಳ್ಬೇಕು ಅಂತೇಳಿ ನಾನು ಭಾವಿಸ್ತೇನೆ. ಕಾರಣ ಏನು ಅಂತಂದರೆ, ಈ ಮಾದಿಗ ಸಮಾಜ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಏನು ದೇವರಾಜು ಅರಸುರವರು ಸ್ಪೃಶ್ಯ ಜಾತಿಗಳನ್ನ ಅಸ್ಪೃಶ್ಯ ಜಾತಿಗಳ ಜೊತೆಯಲ್ಲಿ ಸೇರ್ಪಡೆ ಮಾಡಿ ನಮ್ಮ ಮೂಲ ಅಸ್ಪೃಶ್ಯ ಸಮುದಾಯಗಳಿಗೆ ಏನು ಅನ್ಯಾಯವನ್ನು ಆಗುವಂಥ ಒಂದು ನಿರ್ಧಾರವನ್ನು ಕೈಗೊಂಡರು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಮುಖ್ಯವಾಗಿ ಅಸ್ಪೃಶ್ಯ ಸಮಾಜ ಸಮಾಜಗಳು ಪಡ್ಕೋಬೇಕಾದಂಥ ಸಾಮಾಜಿಕವಾದ ಮತ್ತು ಆರ್ಥಿಕವಾದ, ರಾಜಕೀಯವಾದ ಮತ್ತು ಶೈಕ್ಷಣಿಕವಾದ ಮತ್ತು ಔದ್ಯೋಗಿಕವಾದ ಸೌಲಭ್ಯಗಳನ್ನ, ಮೀಸಲಾತಿಯ ಸೌಲಭ್ಯಗಳನ್ನ ಒಂದು ಬಲಿಷ್ಠ ಸಮಾಜಗಳು ಕಬಳಿಸ್ಕೊಳ್ಳೋಕ್ಕೆ ಶುರು ಮಾಡಿದಂಥ ಸಂದರ್ಭದಲ್ಲಿ ನಾವು ಅದನ್ನು ಮನಗಂಡ ಮನಗಂಡಂಥ ಒಂದು ಸಮಾಜ ನಮಗೆ ಅನ್ಯಾಯ ಆಗ್ತಾ ಇದೆ, ಇದು ನಮಗೆ ತಪ್ಪಬೇಕು ಅಂತೇಳಿ ಒಂದು ಒಳ ಮೀಸಲಾತಿ ಅಂದರೆ ಈಗೇನು ಹಿಂದುಳಿದ ವರ್ಗಗಳಿಗೆ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತೇನೇನು ಬೈಫರ್ಗೇಟ್ ಮಾಡಿದ್ದಾರೆ, ಅದೇ ರೀತಿ ಪರಿಶಿಷ್ಟ ಜಾತಿನಲ್ಲೂ ಕೂಡ ಹಾಕಬೇಕು ಅಂತೇಳಿ ಒಳ ಮೀಸಲಾತಿಯ ಒಂದು ಕೂಗನ್ನು ಪ್ರಾರಂಭ ಮಾಡ್ತೀವಿ. ಆ ಆ ಕೂಗು ಇವತ್ತಿಗೆ ಸತತವಾಗಿ ಮೂವತ್ತೈದು ವರ್ಷಗಳ ಕಾಲ ಕಳೀತಾ ಬಂತು. ಇವತ್ತಿನ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಕರ್ನಾಟಕ ಸರ್ಕಾರ ಅದಕ್ಕೆ ಒಂದು ತಾರ್ಕಿಕವಾದ ಅಂತ್ಯವನ್ನು ಕೊಟ್ ಕೊಟ್ಟಿದೆ. ಈ ಒಂದು ಒಳ ಮೀಸಲಾತಿ ವಿಚಾರದಲ್ಲಿ ಹಲವಾರು ಬಾರಿ ಹಲವು ಆಯೋಗಗಳನ್ನ ಕೂಡ ರಚನೆ ಮಾಡಿ ಆಯೋಗಗಳು ಒಂದು ವರದಿಯನ್ನು ನೀಡಿ ಆ ವರದಿನಲ್ಲಿ ಇವತ್ತು ನಮ್ಮ ಮಾದಿಗ ಸಮಾಜ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಅಂತ ಹೇಳಿ ವರದಿ ಕೊಟ್ಟಿರೋದು. ಮತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಸೌಲಭ್ಯ ವಂಚಿತವಾಗಿರ್ತಕ್ಕಂಥ ಸಮಾಜ ಅಂತೇಳಿ ನಮಗೆ ಹದಿನೈದು ಪರ್ಸೆಂಟ್ ಇದ್ದಂಥ ಮೀಸಲಾತಿನಲ್ಲಿ ಆರು ಪರ್ಸೆಂಟ್ಗಳನ್ನ ಶಿಫಾರಸು ಮಾಡಿತ್ತು ಹಾವನೂರು ವರದಿ ಆಯೋಗ ಮತ್ತು ಸದಾಶಿವ ಆಯೋಗ ಆರು ಪರ್ಸೆಂಟು ನಮಗೆ ರಿಸರ್ವೇಷನನ್ನು ಕೊಟ್ಟಿತ್ತು. ಆದರೆ ಕಳೆದ ಬಾರಿ ಬಿ ಜೆ ಪಿ ಸರ್ಕಾರ ಬಂದು ಎರಡು ಪರ್ಸೆಂಟು ರಿಸರ್ವೇಷನ್ನ ಜಾಸ್ತಿ ಮಾಡಿತು. ಎರಡು ಪರ್ಸೆಂಟ್ ರಿಸರ್ವೇಷನ್ ಜಾಸ್ತಿ ಆದಾಗ ಮಾದಿಗರು ಕೂಡ ಅದರ ಪಾಲು ಜಾಸ್ತಿ ಆಯ್ತದೆ ಅಂತ ನಾವು ನಿರೀಕ್ಷೆಯಲ್ಲಿದ್ವಿ. ಆದರೆ ಹದಿನೇಳು ಪರ್ಸೆಂಟ್ ಆದ ನಂತರದಲ್ಲೂ ಕೂಡ ಮಾದಿಗರಿಗೆ ಆರೇ ಪರ್ಸೆಂಟ್ ಉಳ್ಕಂತು. ಈ ನಾಗಮೋಹನ್ ದಾಸ್ ವರದಿ ಏನು ಆಯೋಗ ರಚನೆ ಆಯಿತು, ಅದರಲ್ಲೂ ಕೂಡ ನಮಗೆ ಆರು ಪರ್ಸೆಂಟನ್ನೇ ಶಿಫಾರಸು ಮಾಡ್ತು. ಆದರೆ ಆ ಎರಡು ಪರ್ಸೆಂಟ್ ಹೋದದ್ದು ಯಾರಿಗೆ ಅಂತ ಅಂದಾಗ ಮತ್ತೆ ಅದು ಬಲಾಢ್ಯ ಸಮಾಜಗಳಿಗೆ ಹೋಯಿತು. ಆ ಬಲಾಢ್ಯ ಸಮಾಜಗಳಿಗೆ ಹೋದೋದಕ್ಕೆ ನಮ್ದು ಯಾವುದೇ ತಕರಾರಿಲ್ಲ. ನಮಗೆ ಆರು ಪರ್ಸೆಂಟ್ ಏನು ಕೊಡಬೇಕಿತ್ತು ಅದನ್ನು ಕೊಡಿ ಅಂತಲೇ ನಮ್ಗೆ ಕೂಗಿತ್ತು. ಆರು ಪರ್ಸೆಂಟನ್ನು ನಿನ್ನೆ ಕೊಡ್ತೀವಿ ಅಂತೇಳಿ ಒಂದು ತಾರ್ಕಿಕವಾಗಿ ನಮಗೆ ಅನುಮೋದನೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ಸರ್ಕಾರ ತೀರ್ಮಾನ ಕೈಗೊಂಡಿದೆ.
ಇದು ನಮಗೆ ಅತ್ಯಂತ ಸಂಭ್ರಮ ಪಡುವಂಥ ವಿಚಾರನೂ ಅಲ್ಲ, ಅತ್ಯಂತ ಸಡಗರ ಪಡುವಂಥ ವಿಚಾರನೂ ಅಲ್ಲ, ಮತ್ತು ಅಷ್ಟೊಂದು ಮನಸ್ಸಿಗೆ ನೋವು ಮಾಡ್ಕೊಳ್ಳುವಂಥ ವಿಚಾರನೂ ಅಲ್ಲ. ಮೂವತ್ತೈದು ವರ್ಷ ಕಾದಿದ್ದಂಥವ್ರಿಗೆ ಅಟ್ಲೀಸ್ಟ್ ಇಷ್ಟಾದರೂ ಸಿಗ್ತಲ್ಲ ಅಂತ ಅನ್ನೋದೊಂದು ಸಮಾಧಾನ ಬಿಟ್ಟರೆ ಬೇರೆ ಏನು ಉದ್ವೇಗ ಆವೇಶಗಳೇನು ನಮಗಿಲ್ಲ. ಯಾಕೆ ಅಂತಂದರೆ ಇವತ್ತು ನಾಗಮೋಹನ್ ದಾಸ್ ಆಯೋಗದಲ್ಲಿ ಎ ಬಿ ಸಿ ಡಿ ಮತ್ತು ಇ ಅಂತೇಳಿ ಒಂದು ಐದು ಗುಂಪುಗಳಾಗಿ ಭಾಗ ಮಾಡಿತ್ತು. ಆ ಭಾಗದಲ್ಲಿ ಅಲೆಮಾರಿಗಳು ಮತ್ತು ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತೇಳಿ ಒಂದು ಗುಂಪು, ಬೋವಿ ಲಂಬಾಣಿ ಕೊರಚ ಕೊರ್ಮ ಬಂಜಾರ ಅನ್ನೋದು ಒಂದು ಗುಂಪು, ವಲಯ ಮತ್ತು ವಲಯ ಸಂಬಂಧಿತ ಜಾತಿಗಳು ಒಂದು ಗುಂಪು, ಮತ್ತು ಮಾದಿಗ ಮತ್ತು ಮಾದಿಗ ಸಮಾಜಗಳು ಸೇರಿ ಒಂದು ಗುಂಪು ಮಾಡಿ ಐದು ಭಾಗಗಳಾಗಿ ವಿಂಗಡಣೆ ಮಾಡಿತ್ತು. ಆದರೆ ಆ ನಾಗಮೋಹನ್ ದಾಸ್ ಆಯೋಗವನ್ನು ಪರಿಷ್ಕರಣೆ ಮಾಡ್ತೀವಿ ಅಂತೇಳಿ ಅದನ್ನು ಐದು ಇದನ್ನು ಮೂರು ಭಾಗಗಳಾಗಿ ವಿಂಗಡಿಸಿದ್ರು. ನಮ್ಮ ತಕರಾರಿಲ್ಲ, ನಮಗೇನಿತ್ತು ಆರು ಆರಾಗೆ ಉಳ್ಕತ್ತು. ಆದರೆ ನಮಗೆ ಅನ್ಯಾಯ ಎಲ್ಲಿ ಅಂತಂದರೆ ಈ ಪರೆಯನ್ನೋ ಒಂದು ವಲಯ ಸಂಬಂಧಿತ ಜಾತಿಯನ್ನು ಮಾದಿಗರಿಗೆ ಗುಂಪಿಗೆ ಸೇರಿಸಿ, ಅಂದರೆ ಮಾದಿಗ ಸಮಾಜ ಪಡ್ಕೊಳ್ಳುವಂಥ ಸೌಲಭ್ಯದಲ್ಲಿ ಆ ವಲಯರು ಕೂಡ ಬಂದು ಸೇರ್ಕೊಂಡು ಮತ್ತೆ ಆ ಒಂದು ಸೌಲಭ್ಯವನ್ನು ಕಬಳಿಸುವಂಥ ಕೆಲಸವನ್ನು ಈ ಒಂದು ನಾಗಮೋಹನ್ ದಾಸ್ ಆಯೋಗ ಮಾಡಿತ್ತು. ಅದು ಪರಿಷ್ಕರಣೆ ಆಗಬೇಕು ಮತ್ತು ಪರೆಯನ್ ಜಾತಿ ಕಡಾಖಂಡಿತವಾಗಿ ಅದು ವಲಯ ಸಂಬಂಧಿತ ಜಾತಿಗಳಿಗೆ ಹೋಗಬೇಕು, ಅದು ಅವ್ರದೇ ಜಾತಿ ಅಂತೇಳಿ ನಾವು ಅದನ್ನು ಆಗ್ರಹ ಮಾಡ್ತಾ ಇದ್ವಿ. ಈಗ ಅದನ್ನು ಯಾವ ರೀತಿ ಮಾಡಿದ್ದಾರೆ, ಅದನ್ನು ಯಾವ ರೀತಿ ತೀರ್ಮಾನ ತಗೊಂಡಿದ್ದಾರೆ ಅನ್ನೋದು ಕೂಡ ನಮ್ಮ ಗಮನದಲ್ಲಿಲ್ಲ. ಆದರೆ ಆರು ಆರು ಐದು ಅನ್ನೋ ಒಂದು ಸ ಇದನ್ನು ಏನು ದತ್ತಾಂಶವನ್ನು ಮೀಸಲಾತಿ ಪ್ರಮಾಣವನ್ನು ಇವತ್ತು ಹಂಚಿಕೆ ಮಾಡಿ ಇವತ್ತು ರಾಜ್ಯ ಸರ್ಕಾರ ಬಿಡುಗಡೆಗೊಳಿಸಿದೆ. ಆದರೆ ನಾವು ಇದರಲ್ಲಿ ಹೇಳುವಂಥದ್ದು ಇಷ್ಟೇ, ಮಾದಿಗರಿಗೆ ಅನ್ಯಾಯ ಆಯ್ತಾಯಿತು ನಿಜ, ಅದನ್ನು ಸರಿ ಮಾಡಿದಿರಿ ಕೂಡ ನಿಜ. ಆದರೆ ಅದಕ್ಕಿಂತಲೂ ಅಸ್ಪೃಶ್ಯ ಸಮಾಜ ಅಲೆಮಾರಿ ಸಮಾಜ ಇತ್ತು. ಅಲೆಮಾರಿ ಸಮಾಜಕ್ಕೆ ನೀವೇನು ಕೊಟ್ಟಿದ್ದೀರಿ? ಅಲೆಮಾರಿ ಸಮಾಜಕ್ಕೆ ಕೊಟ್ಟಿದ್ದಂಥ ಕೇವಲ ಒಂದು ಪರ್ಸೆಂಟ್ನ ತೆಗೆದು ನೀವು ಇವತ್ತು ಏನು ಬಲಾಢ್ಯ ಸಮಾಜಗಳಿದೆ, ಇವತ್ತು ಬಂಜಾರ, ಬೋವಿ, ಲಂಬಾಣಿ, ಕೊರಚ, ಕೊರಮ ಅನ್ನುವಂಥ ಸಮಾಜ ಅವ್ರ ಜೊತೆಗೆ ಸೇರಿಸಿದ್ದೀರಲ್ಲ ನೀವು, ಇದು ಸಾಮಾಜಿಕ ನ್ಯಾಯನಾ ಅಂತ ಅನ್ನೋದೊಂದು ಪ್ರಶ್ನೆ. ಏಕೆಂದರೆ ಈ ಬೋವಿ, ಲಂಬಾಣಿ, ಕೊರಚ, ಕೊರಮ ಅನ್ನೋದು ಮೂಲ ಅಸ್ಪೃಶ್ಯ ಜಾತಿ ಅಲ್ಲ, ಅದು ಸ್ಪೃಶ್ಯ ಜಾತಿ. ಅವ್ರ ಜೊತೆಯಲ್ಲಿ ಫೈಟ್ ಮಾಡಿ ಇದೇ ಮಾದಿಗರು ಅವ್ರ ಜೊತೆಯಲ್ಲಿ ಸೌಲಭ್ಯಗಳನ್ನ ನಾವು ಸರಿಸಮಾನವಾಗಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆ ಹೋರಾಟಕ್ಕೆ ಮೂವತ್ತೈದು ವರ್ಷ ಹೋರಾಟ ಇತ್ತು. ಮಾದಿಗರದ್ದು ಏನು ಬಂತು, ಇವತ್ತು ಹಳೆ ಮೈಸೂರು ಭಾಗದಲ್ಲಿ ವಲಯರ ಸಂಖ್ಯೆ ಜಾಸ್ತಿ ಇದ್ದು ಅವರು ಕೂಡ ಇವತ್ತು ಬಂಜಾರ ಬೋವಿಗಳನ್ನ ಒಂದು ಏನು ಸರಿಸಮಾನವಾಗಿ ಸೌಲಭ್ಯ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅಂದರೆ ಅವ್ರನ್ನ ಏನು ಬೀಟ್ ಮಾಡ್ತೀವಿ ಅಂತ ಅಂತೀವಲ್ಲ, ಅವ್ರನ್ನ ಸರಿಸಮಾನವಾಗಿ ಅವ್ರ ಜೊತೆನಲ್ಲಿ ಕಾಂಪೀಟ್ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತ ವಲಯರ ಕೈಲೂ ಸಾಧ್ಯ ಇರಲಿಲ್ಲ, ಅಂತ ಮಾದಿಗರ ಕೈಲೂ ಸಾಧ್ಯ ಇರಲಿಲ್ಲ ಅಂತಂದರೆ ಈ ಅಲೆಮಾರಿಗಳನ್ನ ಅದೇ ಜಾತಿಗೆ ಸೇರಿಸಿದಿರಲ್ಲ, ಅವ್ರ ಕೈಲಿ ಸಾಧ್ಯವಾ? ಅಂದರೆ ಇದ್ರ ಮುನ್ನಾರ ಏನು ಅಂತಂದರೆ ಇದು ಕಡಾಖಂಡಿತವಾಗಿ ನಿಮ್ಮ ಏನು ಅಲೆಮಾರಿ ಅಲೆಮಾರಿ ಮತ್ತು ಅಲೆಮಾರಿ ಸಂಬಂಧಿತ ಜಾತಿಗಳಿದೆಯಲ್ಲ, ಇದರ ಮರಣ ಶಾಸನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದು ಅವೈಜ್ಞಾನಿಕವಾಗಿದೆ ಮತ್ತು ಅಸಂವಿಧಾನಿಕವಾಗಿದೆ. ಇದು ಕಡಾಖಂಡಿತವಾಗಿ ಅಲೆಮಾರಿ ಸಮಾಜಗಳಿಗೆ ಅನ್ಯಾಯ ಮಾಡುವಂಥ ದಿಟ್ಟ ನಿರ್ಧಾರ ಆಗಿದೆ. ಆ ಕಾರಣಕ್ಕೆ ನಿನ್ನೆ ವಿಧಾನಸೌಧದ ಮುಂದೆಗಡೆ ಅಲೆಮಾರಿ ಸಮಾಜದವರು ಪ್ರತಿಭಟನೆ ಮಾಡಿದ್ರೆ ಅವ್ರನ್ನ ಎಳ್ಕೊಂಡೋಗಿ ಮತ್ತೆ ಸ್ಟೇಷನ್ಗೆ ಹಾಕುವಂಥ ಕೆಲಸವನ್ನು ಕೂಡ ನೀವು ಮಾಡಿದ್ರಿ.
ಇವತ್ತು ಮಾದಿಗ ಮಾದಿಗ ಸಮಾಜ ನಮಗೆ ಸೌಲಭ್ಯ ಆರು ಪರ್ಸೆಂಟ್ ಸಿಕ್ತು ಅಂತೇಳಿ ನಾವು ಕೈಕಟ್ಟಿ ಕೂರುವಂಥವರಲ್ಲ. ಇವತ್ತು ಏನು ಅಲೆಮಾರಿ ಸಮಾಜಗಳಿಗೆ ಅನ್ಯಾಯ ಆಗಿದೆ, ಅವ್ರ ಜೊತೆಯಲ್ಲಿ ನಾವು ನಿರಂತರವಾಗಿ ನಿಲ್ತೀವಿ, ಮತ್ತೆ ಹೋರಾಟವನ್ನು ಮಾಡಿ ಅಲೆಮಾರಿ ಸಮಾಜಗಳಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಇವತ್ತು ಪರೆಯನ್ ಸಮಾಜ ಅದು ವಲಯ ಸಂಬಂಧಿತ ಜಾತಿ, ಅದು ಅಲ್ಲಿಗೆ ಹೋಗಬೇಕು, ನಮ್ಮ ಒತ್ತಾಯ ಇದೆ, ಅದು ಅಲ್ಲಿಗೆ ಹೋಗಬೇಕು. ಆಮೇಲೆ ಈ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಏನಿದೆ ಅದು ಮೋಸ್ಟ್ ಆಫ್ ಆಲ್ ಅದು ಕ್ಯಾಸ್ಟೇ ಅಲ್ಲ ಅದು. ಯಾಕೆಂದರೆ ಆದಿ ಕರ್ನಾಟಕ ಅನ್ನೋದು ಜಾತಿ ಅಲ್ಲ, ಆದಿ ದ್ರಾವಿಡ, ಆದಿ ಆಂಧ್ರ ಅದು ಜಾತಿ ಅಲ್ಲ, ಅದೊಂದು ಜಾತಿಗಳ ಗುಂಪಿತ್ತು. ಇವತ್ತೇನು ನಾಗಮೋಹನ್ ದಾಸು ನೂರ ಒಂದು ಜಾತಿಗಳ ಸಮೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ಆ ಮೂರು ಜಾತಿಗಳನ್ನ ಹೊರತುಪಡಿಸಿ ತೊಂಬತ್ತೊಂಬತ್ತು ಜಾತಿಗಳ ಉಪಕಲಂಗಳಲ್ಲಿ ಅದನ್ನು ದಾಖಲಾತಿ ಅಂದರೆ ನಮೂದಿಸುವಂಥ ಒಂದು ಆದೇಶ ಇತ್ತು. ಆದರೆ ಇದೇ ನಾಗಮೋಹನ್ ದಾಸು ನಮಗೆ ಅದೇನೋ ಬೇಕು ಬೇಕು ಅಂತ ಮಾಡಿದ್ರು ಇಲ್ಲ ಉದ್ದೇಶಪೂರ್ವಕವಾಗಿ ಮಾಡಿದ್ರು ನಮ್ಗೆ ಗೊತ್ತಿಲ್ಲ. ಮತ್ತೆ ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡಗೆ ಮತ್ತೆ ಒನ್ ಪರ್ಸೆಂಟ್ ರಿಸರ್ವೇಷನ್ ಹೇಳ್ತು. ಇಲ್ಲಿ ನಮಗೆ ಗೊಂದಲ ಶುರುವಾಯಿತು. ಅವ್ರು ಯಾರು ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂದರೆ ಯಾರು ಅಂತ ಕಂಡುಹಿಡಿಕೆನೆ ನಾಗಮೋಹನ್ ದಾಸನ್ನ ಕೂರಿಸಿದ್ರೆ ಅವ್ರು ಮತ್ತೆ ಅದೇ ಆದಿ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕಕ್ಕೆ ಒನ್ ಪರ್ಸೆಂಟ್ ರಿಸರ್ವೇಷನ್ ಇರ್ತಾರೆ. ಅದನ್ನು ಯಾರು ಕೊಡಬೇಕು? ಅದರಲ್ಲಿ ಬೋವಿ ಲಂಬಾಣಿ ಕೊರಚ ಕೊರಮರಂತೂ ಯಾವುದೇ ಕಾರಣಕ್ಕೂ ಇಲ್ಲ. ಅದರಲ್ಲಿ ಇರುವಂಥವ್ರು ಒಲೆಯರೇ ಇರಬೇಕು ಅಥವಾ ಮಾದಿಗರು ಇರಬೇಕು ಅಲ್ವಾ? ಆ ಕಾರಣಕ್ಕೆ ಇವತ್ತು ಆ ಕ್ಯಾಸ್ಟನ್ನು ನೀವು ಕ ಪರ್ಟಿಕ್ಯುಲರ್ ಆಗಿ ಕಂಡಿಡಿದು ಅದು ಯಾವ ಕ್ಯಾಸ್ಟ್ಗೆ ಸೇರಬೇಕು, ಅವ್ರಿಗೆ ಸೇರಿಸ್ಬೇಕು ಅನ್ನೋದೊಂದು ಒತ್ತಾಯದ ಜೊತೆಗೆ ಪರೆಯನ್ ಜಾತಿಯನ್ನು ವಲಯ ಸಂಬಂಧಿತ ಜಾತಿಗಳಿಗೆ ಸೇರಿಸ್ಬೇಕು ಅನ್ನೋದ್ರ ಜೊತೆಗೆ ಇವತ್ತೇನು ಮಾದಿಗರಿಗೆ ಇವತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಏನು ಹಿಂದುಳಿದಿದ್ರು ಮತ್ತು ಸಂಖ್ಯೆನಲ್ಲೂ ಕೂಡ ಜಾಸ್ತಿ ಇದ್ದರು, ಇವ್ರಿಗೆ ಸತತ ಏಳರಿಂದ ಎಂಟು ಪರ್ಸೆಂಟ್ ಸಿಗಬೇಕಾಗಿತ್ತು ಸವಲತ್ತು. ಏಕೆ ಅಂತಂದರೆ ಇವತ್ತು ಈ ಸ ಮೀಸಲಾತಿ ಹಂಚಿಕೆ ಆಗುವಂಥದ್ದು ಕೇವಲ ಜನಸಂಖ್ಯೆ ಆಧಾರದ ಮೇಲೆ ಏನಲ್ಲ, ಜನಸಂಖ್ಯೆ ಆಧಾರದ ಜೊತೆಗೆ ಅವರ ಸಾಮಾಜಿಕ ಸ್ಥಿತಿಗತಿಗಳು, ಆರ್ಥಿಕ ಸ್ಥಿತಿಗತಿಗಳು ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳು, ಔದ್ಯೋಗಿಕ ಸ್ಥಿತಿಗತಿಗಳು ಇವೆಲ್ಲವೂ ಕೂಡ ಮಾನದಂಡವಾಗಿ ನಿಲ್ತದೆ. ಹಿಂದೆ ಈಗ ನಮ್ಮ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಉಲ್ಲೇಖ ಮಾಡಿ ಹೇಳುವ ರೀತಿಯಲ್ಲಿ ಈ ಹಳೆ ಮೈಸೂರು ಭಾಗದಲ್ಲಿ ವಲಯರ ಸಂಖ್ಯೆ ಜಾಸ್ತಿ ಇರೋ ಕಾರಣ ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸೇರಿದಂತೆ ಮೈಸೂರಿನ ಮಹಾರಾಜರು ಏನು ಮೀಸಲಾತಿಯನ್ನು ಜಾರಿ ಮಾಡಿದ್ರು ಸಾವಿರದ ಒಂಬೈನೂರ ಮೂವತ್ತ ಐದರಲ್ಲಿ ಆಸುಪಾಸಿನಲ್ಲಿ. ಆ ಸಂದರ್ಭದಲ್ಲಿ ವಲಯರು ಜಾಸ್ತಿ ಇರ್ತಕ್ಕಂಥ ಈ ಭಾಗ ಅಲ್ಲಿ ಮೀಸಲಾತಿ ಪ್ರಮಾಣವನ್ನು ಜಾಸ್ತಿ ತಗೊಂಡು, ಅಂದರೆ ಸಾಮಾನ್ಯವಾಗಿ ತಗೊಂಡು ಆ ಮುಖಾಂತರ ಅವರು ಒಂದು ಸಾಮಾಜಿಕವಾಗಿ ಆರ್ಥಿಕವಾಗಿ ಒಂದು ಮುನ್ನಡೆಗೆ ಬರುವಂಥದ್ದಕ್ಕೆ ಒಂದು ಕಾರಣ ಆಯಿತು. ಆದರೆ ಮಾದಿಗರು ಅತಿ ಹೆಚ್ಚು ಇರ್ತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲಿ. ಅಲ್ಲೆಲ್ಲರೂ ಕೂಡ ಅಲ್ಲಿ ನಮಗೆ ಹೈದರಾಬಾದ್ ನಿಜಾಮರು ಮತ್ತು ಮುಸಲ್ಮಾನ್ ದೊರೆಗಳಿದ್ರು, ಅಲ್ಲಿ ನಮಗೆ ರಿಸರ್ವೇಷನ್ ಸಿಗಲಿಲ್ಲ. ಆ ಕಾರಣಕ್ಕೆ ರಿಸರ್ವೇಷನ್ ಎಲ್ಲಿ ಸಿಗಲಿಲ್ವೋ ಅತಿ ಹೆಚ್ಚು ಬಹುಪಾಲಿನಲ್ಲಿ ಇರ್ತಕ್ಕಂಥ ಮಾದಿಗರು ಸೌಲಭ್ಯಗಳಿಂದ ವಂಚಿತರಾದರು. ಇವತ್ತು ಕರ್ನಾಟಕದಲ್ಲಿ ಅವರು ತೀರಾ ನಿಷ್ಕೃಷ್ಟ ಪರಿಸ್ಥಿತಿನಲ್ಲಿ ಇದ್ದಾರೆ. ಆ ಕಾರಣಕ್ಕೆ ಇವತ್ತು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಹಿನ್ನಡೆ ಇರ್ತಕ್ಕಂಥ ಮತ್ತು ಜನಸಂಖ್ಯೆಯಲ್ಲಿ ಮುಂದೆ ಇರ್ತಕ್ಕಂಥ ಸಮಾಜಕ್ಕೆ ಮತ್ತು ಈ ವಲಯ ಸಮಾಜ ಏನು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಔದ್ಯೋಗಿಕವಾಗಿ ಏನು ಮುಂದೆ ಇದೆ ಮತ್ತು ಜನಸಂಖ್ಯೆಯಲ್ಲಿ ಸಮ ಇದೆ, ಇದಕ್ಕೂ ಇದಕ್ಕೂ ಸಮ ಮಾಡೋದಿದೆಯಲ್ಲ, ಇದು ಅವೈಜ್ಞಾನಿಕ. ಇದು ಕೂಡ ಪರಿಷ್ಕರಣೆ ಆಗಬೇಕು. ನೀವು ವಲಯರಿಗೆ ಆರು ಪರ್ಸೆಂಟ್ ಕೊಡೋದ್ರಲ್ಲಿ ನಮ್ಮ ತಕರಾರಿಲ್ಲ, ಆದರೆ ಮಾದಿಗರಿಗೆ ಏಳು ಪರ್ಸೆಂಟ್ ಕೊಡಬೇಕು. ನೀವು ಯಾವುದರಲ್ಲಿ ತೆಗೆದು ನಮ್ಗೆ ಕೊಡ್ತೀರೋ ನಮಗೆ ಗೊತ್ತಿಲ್ಲ, ಆದರೆ ಅಲೆಮಾರಿಗಳಿಗೂ ಕೂಡ ಒನ್ ಪರ್ಸೆಂಟ್ ಸಿಗಬೇಕು. ಅಸ್ಪೃಶ್ಯ ಮತ್ತು ಬೋವಿ ಲಂಬಾಣಿ ಕೊರಚ ಕೊರಮರು ಇವತ್ತೇನು ಮೂಲ ಅಸ್ಪೃಶ್ಯ ವಲಯ ಮತ್ತು ಮಾದಿಗ ಸಮಾಜದ ಸವಲತ್ತುಗಳನ್ನ ಪಡ್ಕೊಂಡು ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಏನು ಮುಂದಿದ್ದಾರೆ, ಅವರಲ್ಲಿ ನೀವು ಅವ್ರಿಗೂ ಮತ್ತು ನಮಗೆ ವಲಯ ಮತ್ತು ಮಾದಿಗರಿಗೆ ಈ ಸಮ ಸಮ ಮಾಡಿಬಿಟ್ರೆ ಇದು ಸಾಮಾಜಿಕ ನ್ಯಾಯ ಅಲ್ಲ. ಹಾಗಾಗಿ ನೀವು ಯಾರಿಂದ ನಮಗೆ ಸವಲತ್ತನ್ನ ತೆಗೆದು ನಮಗೆ ಕೊಡ್ತೀರೋ ಗೊತ್ತಿಲ್ಲ. ಮಾದಿಗ ಸಂಬಂಧಿತ ಸಂಬಂಧಿತ ಜಾತಿಗಳಿಗೆ ನೀವು ಏಳು ಪರ್ಸೆಂಟ್ ಕೊಡಬೇಕು, ಪರೆಯನ್ ಜಾತಿನ ವಲಯರಿಗೆ ಸೇರಿಸಬೇಕು, ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ನ ಕಡಾಖಂಡಿತವಾಗಿ ಕೊಡಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿನಲ್ಲಿ ಹಲವಾರು ಜನ ನಮ್ಮ ಹಿರಿಯ ಮುಖಂಡರುಗಳು, ವಿದ್ಯಾವಂತರಿದ್ದಾರೆ, ಅವರು ಕೂಡ ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ದಯಮಾಡಿ ಸಹ ಅವಕಾಶ ಕೊಟ್ಟು ಕೇಳಬೇಕು. ಮಾತಾಡಿ ಸರ್.
ಎಲ್ಲರೂ ಎಲ್ರಿಗೂ ನಮಸ್ಕಾರ. ಈಗ ನಿನ್ನೆ ಏನು ಕ್ಯಾಬಿನೆಟ್ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಒಳ ಮೀಸಲಾತಿಯನ್ನು ಹಂಚಿಕೆ ಮಾಡಿದೆ, ಅದು ಸಂಪೂರ್ಣವಾಗಿ ಅವೈಜ್ಞಾನಿಕ. ಅವರು ತಮ್ಮ ವಿವೇಚನೆ ತಕ್ಕಂತೆ ಮಾಡಿರುವಂಥದ್ದು. ಅವ್ರ ವಿವೇಚನೆ ತಕ್ಕಂಗೆ ಅವರು ಒಳ ಮೀಸಲಾತಿನ ಹಂಚಿಕೆ ಮಾಡೋಂಗಿದ್ದಿದ್ರೆ ನೂರಾರು ಕೋಟಿ ಖರ್ಚು ಮಾಡಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ಆಯೋಗ ಮಾಡಿ ಹಣ ಪೋಲ್ ಮಾಡುವಂಥದ್ದು, ಸಮಯ ಪೋಲ್ ಮಾಡುವಂಥದ್ದು, ಇವೆಲ್ಲನೂ ಯಾಕೆ ಮಾಡಬೇಕಿತ್ತು ಅಂತ. ಇವಾಗ ನಾಗಮೂರ್ತಿ ಸಾರಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೊಟ್ಟಿರೋ ವರದಿ ಪ್ರಕಾರ ಟೋಟಲ್ಲು ಐದು ವಿಭಾಗಗಳು ಮಾಡವ್ರೆ. ಎ ವಿಭಾಗದಲ್ಲಿ ಅಲೆಮಾರಿಗಳು, ಬಿ ವಿಭಾಗದಲ್ಲಿ ಮಾದಿಗ ಸಂಬಂಧಿತ ಜಾತಿಗಳು, ಬಿ ಸಿ ವಿಭಾಗದಲ್ಲಿ ವಲಯ ಸಂಬಂಧಿತ ಜಾತಿಗಳು, ಮತ್ತು ಡಿ ವಿಭಾಗದಲ್ಲಿ ಸ್ಪೃಶ್ಯ ಸಮಾಜಗಳಾದಂಥ ಬೋವಿಗಳು, ಲಂಬಾಣಿಗಳು, ಕೊರಮರು, ಕೊಡಚರು, ಮತ್ತು ಈ ವಿಭಾಗದಲ್ಲಿ ಈ ವಲಯರ ಜೊತೆಗೂ ಗುರುತಿಸ್ಕೊಂಡಿಲ್ಲ, ಮಾದಿಗರು ಅಂತಲೂ ಹೇಳ್ಕೊಂಡಿಲ್ಲ. ಅಂಥ ಸಮುದಾಯಗಳನ್ನ A K A D A A ಅಂತಂದರೆ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕನ ಗುಂಪು ಸೇರಿಸಿ ಮೀಸಲಾತಿ ಪ್ರಮಾಣ ಡಿವೈಡ್ ಮಾಡೋರು. ನಾಗಮೋಹನ್ ದಾಸ್ ವರದಿ ಪ್ರಕಾರ ಅಲೆಮಾರಿಗಳು ಒಂದು ಪರ್ಸೆಂಟು, ಮಾದಿಗ ಸಮುದಾಯಕ್ಕೆ ಆರು ಪರ್ಸೆಂಟು, ವಲಯ ಸಮುದಾಯಕ್ಕೆ ಐದು ಪರ್ಸೆಂಟು, ಈ ಬೋವಿ ಲಂಬಾಣಿ ಕೊರಮ ಕೊರಚರು ನಾಲ್ಕು ಪರ್ಸೆಂಟು, ಮತ್ತು ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡಕ್ಕೆ ಒಂದು ಪರ್ಸೆಂಟ್ ಅಂತೇಳಿ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿರೋ ಸರ್ಕಾರಕ್ಕೆ. ನೆನ್ನೆ ನಡೆದಿರುವಂಥ ಕ್ಯಾಬಿನೆಟ್ನಲ್ಲಿ ಎಲ್ಲ ಹದ್ದು ಬದಲು ಆಗಿದೆ. ಅದು ಅವ್ರು ಯಾವ ಆಧಾರದ ಮೇಲೆ ಮೀಸಲಾತಿನ ಹಂಚಿಕೆ ಮಾಡಿದ್ರು ಅಂತ ಅರ್ಥ ಆಯ್ತಾ ಇಲ್ಲ. ಮಾದಿಗರು ಮೂವತ್ತಾರು ಲಕ್ಷ ಅಂತ ತೋರಿಸಿದ್ದಾರೆ. ತೋರಿಸಿರುವಂಥದ್ರಲ್ಲಿ ವಲಯ ಸಂಬಂಧಿತ ಜಾತಿಗಳಾದಂಥ ಪರಯ ಮತ್ತು ಪರಯಾರ್ ಮತ್ತು ಮೊಗೇರ ಅನ್ನುವ ಎರಡು ಸಮುದಾಯಗಳು ಮಾದಿಗರ ಜೊತೆ ಸೇರ್ಕೊಂಡಿದೆ. ಅದರಲ್ಲಿ ಪರಯ ಸಮುದಾಯ ಒಂದು ಲಕ್ಷದ ಅರವತ್ತೊಂದು ಸಾವಿರ ಇದೆ ಮತ್ತು ಮೊಗೇರ ಎಂಬತ್ತೇಳು ಸಾವಿರ ಇದೆ. ಇವೆರಡನ್ನೂ ಟೋಟಲ್ ಮಾಡ್ಕೊಂಡ್ರೆ ಇವರು ಎರಡೂವರೆ ಲಕ್ಷ ಇದ್ದಾರೆ. ಎರಡೂವರೆ ಲಕ್ಷ ಜನನ ಮಾದಿಗರ ಜೊತೆ ಸೇರಿಸೋರೆ. ಅದು ಎರಡೂವರೆ ಲಕ್ಷ ಮೈನಸ್ ಮಾಡಿದ್ರು ಮಾದಿಗರಿಂದ ವಲಯ ಸಮುದಾಯ ಜಾತಿಗಳು ಸೇರಿಸಿದ್ರೆ ವಲಯ ಸಂಬಂಧಿತ ಜಾತಿಗಳು ಮೂವತ್ತೆರಡುವರೆ ಲಕ್ಷ ಆಗಬೇಕು, ಮಾದಿಗ ಸಂಬಂಧಿತ ಜಾತಿಗಳು ಮೂವತ್ತ್ನಾಲ್ಕೂವರೆ ಲಕ್ಷ ಆಗಬೇಕು. ವಲಯರಿಗೂ ಮಾದಿಗರಿಗೂ ಡಿಫ್ರೆನ್ಸ್ ಬರುವಂಥದ್ದು ಎಷ್ಟಪ್ಪ ಅಂತಂದರೆ ಒಂದೂವರೆಯಿಂದ ಎರಡು ಲಕ್ಷ ಡಿಫ್ರೆನ್ಸ್ ಬರುತ್ತೆ ಸೇರಿಸಿದ್ರೆ. ಜೊತೆಗೆ ಇನ್ನೊಂದು ಏನು ಮಾಡವ್ರೆ, ನೆನ್ನೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರದಲ್ಲಿರುವಂಥ ಸಮುದಾಯಗಳನ್ನ ಸಂಪೂರ್ಣವಾಗಿ ವಲಯ ಸಂಬಂಧಿತ ಜಾತಿಗಳ ಜೊತೆ ಆ್ಯಡ್ ಮಾಡಿಬಿಟ್ಟವ್ರೆ. ಇವಾಗ ನಾವು ನಾವು ಕುಂತಿರೋಗೆಲ್ಲ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಆದಿ ಕರ್ನಾಟಕ ಅಂತ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಟ್ಟವ್ರೆ. ನಾವು ಮಾದಿಗರು, ನಮ್ಗೆ ಆದಿ ಕರ್ನಾಟಕ ಅಂತ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಟ್ಟವ್ರೆ. ನಮ್ಮನ್ನೆಲ್ಲ ತೊಗೊಂಡೋಗ್ಬಿಟ್ಟು ವಲಯ ಸಂಬಂಧಿತ ಜಾತಿಗಳು ಸೇರ್ಸವ್ರೆ.
ಇದೆಷ್ಟು ಸಮಂಜಸ ಅಂತ ಅರ್ಥ ಆಯ್ತಲ್ಲ. ಆದರೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರಗಳಿಗಿದ್ದಂಥ ಒಂದು ಪರ್ಸೆಂಟಿನ ವಲಯ ಸಂಬಂಧಿತ ಜಾತಿಗಳಿಗೆ ಆ್ಯಡ್ ಮಾಡಿ ಆರು ಪರ್ಸೆಂಟ್ ಮಾಡೋರೆ. ಮಾದಿಗರಿಗೆ ಆರು ಪರ್ಸೆಂಟ್ ಏನಿತ್ತು ಅಷ್ಟು ಆರು ಪರ್ಸೆಂಟ್ನ ಇಟ್ಟವ್ರೆ. ಇನ್ನೊಂದು ದೊಡ್ಡ ಘೋರ ಅನ್ಯಾಯ ಏನಾಗಿದೆಯಪ್ಪ ಅಂತಂದರೆ, ಅಲೆಮಾರಿ ಸಮಾಜ, ಆ ಪಾಯಿಗಳಿಗೆ ಒಂದು ಸೂರಿಲ್ಲ, ಒಂದು ನೆಲೆ ಇಲ್ಲ, ಎಲ್ಲೋ ಕಾಡಲ್ಲಿ ರೋಡಲ್ಲಿ ಹಕ್ಕಿ ಪಕ್ಷಿಗಳು ಹೊಡ್ಕೊಂಡು ಜೀವನ ಮಾಡೋಂಥ ತಿನ್ಕೊಂಡು ಜೀವನ ಮಾಡೋರು, ಒಬ್ರಿಗೆ ಅಕ್ಷರ ಜ್ಞಾನ ಇಲ್ಲ. ಅಂಥ ಸಮಾಜ ತುಂಬ ತುಂಬ ಎಲ್ಲಾದರೂ ಈ ಸಮಾಜದ ಕಟ್ಟಕಡೆ ಸಮಾಜ. ಮಾದಿಗರು ಪೌರ ಕಾರ್ಮಿಕರಿಗಿಂತ ತುಂಬ ಕಟ್ಟಕಡೆ ಸಮಾಜನ ತಗೊಂಡೋಗ್ಬಿಟ್ಟು ಬಲಾಢ್ಯರಾದಂಥ ಬೋವಿ ಲಂಬಾಣಿಗಳ ಜೊತೆ ಸೇರಿಸೋರೆ. ಬೋವಿ ಲಂಬಾಣಿಗಳ ಜೊತೆ ವಲಯರು ಮಾದಿಗರು ಕೂಡ ಸ್ಪರ್ಧೆ ಮಾಡೋಕ್ಕಾಯ್ತಲ್ಲ. ಅಷ್ಟು ಪ್ರಬಲವಾಗಿರೋ ಸಮುದಾಯದ ಜೊತೆ ಈ ಅಲೆಮಾರಿ ಸಮಾಜಗಳನ್ನ ಸೇರಿಸಿ ಅವ್ರನ್ನ ನಾಶ ಮಾಡಿ ಅಲೆಮಾರಿ ಸಮಾಜಗಳ ತಟ್ಟೆಯಲ್ಲಿದ್ದಂಥ ಅನ್ನನ ತೆಗೆದು ಬೋವಿ ಲಂಬಾಣಿಗಳ ತಟ್ಟೆಗೆ ಹಾಕೋರೆ. ನಮ್ದು ಆಗ್ರಹ ಇಷ್ಟೇ, ವಲಯ ಸಮಾಜದ ಜಾತಿಗಳಿಗೆ ಆರು ಪರ್ಸೆಂಟ್ ಕೊಟ್ಟಿದ್ರಿ, ನಮ್ದೇನು ತಕರಾರಿಲ್ಲ. ಬೋವಿ ಲಂಬಾಣಿಗಳ ಜೊತೆ ಏನು ಸೇರಿಸಿದ್ರಿ ಅಲೆಮಾರಿ ಸಮುದಾಯಗಳನ್ನ, ಅಲೆಮಾರಿ ಸಮುದಾಯಗಳನ್ನ ಪ್ರತ್ಯೇಕ ಮಾಡಿ ಅವ್ರಿಗೆ ಒಂದು ಪರ್ಸೆಂಟು ರಿಸರ್ವೇಷನ್ ಕೊಡಬೇಕು. ಜೊತೆಗೆ ಎ ಕೆ ಎಡಿನಲ್ಲಿ ಏನು ಗುರುತಿಸ್ಕೊಂಡಿದ್ರಂತೆ ಎಸ್ ಜಾತಿ ವಲಯ ಮಾದಿಗ ಅಂತ ಹೇಳ್ಕೊಂಡಿರುವಂಥ ಸಮುದಾಯಗಳು, ಅದು ಐದು ಲಕ್ಷ ಏನಿದ್ದಾರೆ ಅದನ್ನು ಎರಡು ಭಾಗ ಮಾಡಿದ್ರೆ ವಲಯರಿಗೆ ಎರಡೂವರೆ ಲಕ್ಷ, ಮಾದಿಗರಿಗೆ ಎರಡೂವರೆ ಲಕ್ಷ ಎಡೆ ಇದ್ದಾರೆ. ಅದ್ರ ಪ್ರಕಾರ ಹೋದರೆ ಮಾದಿಗರಿಗೆ ಏಳು ಏಳು ಪರ್ಸೆಂಟ್ ಹಾಕ್ಬೇಕು ಮೀಸಲಾತಿ. ಮಾದಿಗರಿಗೆ ಏಳು ಪರ್ಸೆಂಟು, ವಲಯ ಸಂಬಂಧಿತ ಜಾತಿಗಳಿಗೆ ಐದು ಪರ್ಸೆಂಟು, ಬೋವಿ ಲಂಬಾಣಿಗಳಿಗೆ ಮೂರು ಪರ್ಸೆಂಟು ಮತ್ತು ಅಲೆಮಾರಿ ಸಮಾಜಗಳಿಗೆ ಒಂದು ಪರ್ಸೆಂಟ್ ಕೊಟ್ಟರೆ ಇದು ಸಾಮಾಜಿಕ ನ್ಯಾಯ ಅಂತ ಆಯ್ತದ ಹೊರತು ಇವಾಗ ಸಹ ಇವರೇನು ಮಾಡೋರು ನೆನ್ನೆ ಕ್ಯಾಬಿನೆಟಲ್ಲಿ ಮಾಡಿರೋದು ಅವೈಜ್ಞಾನಿಕ ಮತ್ತು ಅಲೆಮಾರಿ ಸಮಾಜಗಳಿಗೆ ಒಂದು ಮರಣ ಶಾಸನ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ದಯಮಾಡಿ ಸರ್ಕಾರ ಇದನ್ನು ಮತ್ತೆ ಪರಿಷ್ಕರಣೆ ಮಾಡಿ ನ್ಯಾಯಯುತವಾಗಿ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತೇಳಿ ತಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊತೀವಿ.
ಸರ್ಕಾರಕ್ಕೆ ನಾವು ಹೇಳೋದೇನಂದ್ರೆ, ನಾವು ಮೂವತ್ತೈದು ವರ್ಷ ನಮ್ಮ ಮಾದಿಗರ ಸಮುದಾಯ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಅವ್ರು ಮೂರೇ ದಿನಕ್ಕೆ ಹೋರಾಟ ಮಾಡಿ ನಮ್ಮ ಸರಿಸಮವಾಗಿ ಆರು ಪರ್ಸೆಂಟ್ ಅವ್ರಿಗೂ ಆರು ಪರ್ಸೆಂಟ್ ನಮಗೂ ಆರು ಪರ್ಸೆಂಟ್ ಮಾಡಿದ್ದಾರೆ. ಅದು ಘೋರ ಅನ್ಯಾಯ ಮಾಡಿದ್ದಾರೆ ಸರ್ಕಾರ. ದಯಮಾಡಿ ಸರ್ಕಾರ ನಮ್ಮ ಮಾದಿಗರ ಸಮುದಾಯಕ್ಕೆ ಏಳು ಪರ್ಸೆಂಟ್ ನಿಗದಿ ಮಾಡಿ ಮುಂದೊಂದು ದಿನಗಳಲ್ಲಿ ಆ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದೀವಿ. ಜೈ ಮಾದಿಗ, ಜೈ ಜೈ ಮಾದಿಗ.